ಚುನಾವಣೆ ಬಳಿಕ ಎಲ್ಲ ಮತದಾರರನ್ನು ಒಂದೇ ರೀತಿಯಲ್ಲಿ ಕಾಣಬೇಕಾಗಿರುವ ನಮ್ಮ ಜನಪ್ರತಿನಿಧಿಗಳು ರಾಜಕೀಯ ಅಥವಾ ಪಕ್ಷದ ನೆಲೆಗಟ್ಟಿನಲ್ಲೇ ಎಲ್ಲವನ್ನೂ ಮಾಡುತ್ತಿರುವುದು, ದ್ವೇಷ ಸಾಧಿಸುತ್ತಿರುವುದು ನಡೆಯುತ್ತಲೇ ಇದೆ. ಇದು ವಾರ್ಡ್ ನಂಬರ್ ಹತ್ತೊಂಬತ್ತರಲ್ಲಿ ನಡೆಯುತ್ತಿರುವ ಕಾಂಕ್ರೀಟ್ ರಸ್ತೆ ಕಾಮಗಾರಿಯನ್ನು ಗಮನಿಸಿದರೆ ಇಲ್ಲಿ ರಾಜಕೀಯ ನುಸುಳಿದೆ ಎಂಬ ಗುಮಾನಿ ಬರುತ್ತಿದೆ. ಶಾಸಕ ಡಾಕ್ಟರ್ ಮಂತರ್ಗೌಡ ಅವರ ಸೂಚನೆಯನ್ನು ಮೀರಿ ಅರ್ಧಂಬರ್ಧ ಕಾಮಗಾರಿ ನಡೆಸಿರುವುದು ಈ ಆರೋಪಕ್ಕೆ ಪುಷ್ಟಿ ಸಿಕ್ಕಂತಾಗಿದೆ. ಇದು ನಗರದ ರೈಫಲ್ ರೇಂಜ್ ಬಡಾವಣೆಯ ಹದಿನೈದನೇ ಹಣಕಾಸು ಯೋಜನೆಯಡಿ ಈ ವಾರ್ಡಿಗೆ ರಸ್ತೆ ಮಂಜೂರಾಗಿದೆ. ಆದರೆ ಆಗಿರುವ ಕಾಂಕ್ರೀಟ್ ರಸ್ತೆ ಕೇವಲ ಎರಡು ಮನೆಗಳಿಗೆ ಮಾತ್ರ ಸೀಮಿತವಾಗಿದೆ. ನಮ್ಮ ಮನೆ ಮುಂದೆ ಕಾಂಕ್ರೀಟ್ ರಸ್ತೆ ಇದೆ ಎಂದು ಈ ಮನೆಯವರು ಹೇಳಿಕೊಳ್ಳಬಹುದೇ ಹೊರತು ಈ ತುಂಡು ರಸ್ತೆ ಯಾವುದೇ ಪ್ರಯೋಜನಕ್ಕೆ ನಿಲುಕುತ್ತಿಲ್ಲ. ರಸ್ತೆಗೆ ಚರಂಡಿ ಇಲ್ಲ. ಕಾಂಕ್ರೀಟ್ ಅಂಚು ಅಪಾಯಕಾರಿಯಾಗಿ ಉಳಿದಿದೆ. ಕೇವಲ ತೊಂಬತ್ನಾಲ್ಕು ಮೀಟರ್ವರೆಗೆ ಕಾಂಕ್ರೀಟ್ ರಸ್ತೆ ಮಾಡಿ ಅಲ್ಲಿಂದ ಕೈ ಬಿಡಲಾಗಿದೆ. ಅಲ್ಲಿಂದಾಚೆ ಇರುವುದು ನಗರಸಭೆಯ ಮಾಜಿ ಉಪಾಧ್ಯಕ್ಷ ಟಿಎಂ ಅಯ್ಯಪ್ಪ ಅವರ ಮನೆ. ಇವರು ಕಾಂಗ್ರೆಸ್ ಮುಖಂಡರು. ಈ ಕಾರಣಕ್ಕಾಗಿ ಕಾಮಗಾರಿಯನ್ನು ಮುಂದುವರಿಸಿಲ್ಲ ಎಂಬ ಗುಸುಗುಸು ವಾರ್ಡಿನಲ್ಲಿ ಹರಿದಾಡುತ್ತಿದೆ. ವಿಪರ್ಯಾಸ ನೋಡಿ, ರಸ್ತೆ ಕಾಮಗಾರಿ ಆರಂಭವಾಗುವ ಸಂದರ್ಭ ಸ್ಥಳೀಯರು ಶಾಸಕರ ಗಮನಕ್ಕೂ ತಂದಿದ್ದಾರೆ. ಸಮಸ್ಯೆಯನ್ನು ಮನಗಂಡ ಶಾಸಕ ಡಾಕ್ಟರ್ ಮಂತರ್ಗೌಡ ಖುದ್ದು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು ಅಲ್ಲದೆ ಕೂಡಲೇ ಕಾಮಗಾರಿ ಸ್ಥಗಿತಗೊಳಿಸುವಂತೆ ಸೂಚನೆ ನೀಡಿದ್ದರು. ಪೂರ್ಣ ಪ್ರಮಾಣದ ರಸ್ತೆ ನಿರ್ಮಾಣಕ್ಕೆ ಶಾಸಕರ ನಿಧಿಯಿಂದ ಅನುದಾನ ನೀಡುವುದಾಗಿಯೂ ಭರವಸೆ ಕೊಟ್ಟಿದ್ದರು. ಆದರೆ ಶಾಸಕರ ಸೂಚನೆಯನ್ನು ಮೀರಿ ಮುಂದುವರೆದ ಕಾಮಗಾರಿ ಎರಡು ಮನೆಯವರೆಗೆ ಸಾಗಿ ಅಲ್ಲೇ ಸ್ತಬ್ಧಗೊಂಡಿದೆ. ಇನ್ನು ಕೇವಲ ಮೂವತ್ತೈದು ಮೀಟರ್ ಮುಂದುವರಿಸಿದ್ದರೆ ಟಿಎಂ ಅಯ್ಯಪ್ಪ ಅವರ ಮನೆಯವರೆಗೂ ಕಾಮಗಾರಿ ನಡೆಯುತ್ತಿತ್ತು. ವಾರ್ಡಿನ ಒಂದು ಮೂಲೆಯಿಂದ ಇನ್ನೊಂದು ಮೂಲೆಗೆ ಸಂಪರ್ಕಿಸುವ ಈ ಕಚ್ಚಾ ರಸ್ತೆಗೆ ಜನರ ಕಣ್ಣೊರೆಸಲು ಮಾತ್ರ ಕಾಮಗಾರಿ ಕೈಗೊಳ್ಳಲಾಗಿದೆ ಎಂಬುದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ.
ಈಗ ಇಲ್ಲಿ ಒಂದು ಅವೈಜ್ಞಾನಿಕ ಕಾಮಗಾರಿ ಆಗಿದೆ, ದ್ವೇಷ ರಾಜಕೀಯ ಆಗಿದೆ. ಇಲ್ಲಿ ಒಂದು ನಾವು ಶಾಸಕರು ಎರಡು ಬಾರಿ ಬಂದು ಈ ಕಾಮಗಾರಿನ ಮಾಡಬೇಡಿ, ಇದನ್ನು ನಿಲ್ಲಿಸಿ, ಇದಕ್ಕೆ ಎಷ್ಟು ಅನುದಾನ ಬೇಕು ಅದನ್ನು ಸಂಪೂರ್ಣ ನಾನು ಕೊಡ್ತೀನಿ, ಆ ಬಂದ ಅನುದಾನದಲ್ಲಿ ಚರಂಡಿ ಮಾಡಿ, ಬಾಕಿ ಇಲ್ಲಿಗೆ ರಸ್ತೆಗೆ ಎಷ್ಟು ಆಗುತ್ತೆ ಆ ಫುಲ್ ಅನುದಾನನ ನಾನು ಕೊಡ್ತೀನಿ, ಆದ್ದರಿಂದ ಇದರಲ್ಲಿ ರಾಜಕೀಯ ಮಾಡಬೇಡಿ, ಕೇವಲ ಒಂದು ಮನೆನ ಬಿಟ್ಟು ನೀವು ಎರಡು ಮನೆಗೆ ಮಾಡೋದು ತಪ್ಪು. ಎಲ್ಲ ಒಂದೇ ಇಲ್ಲಿಂದ ತೊಂಬತ್ತು ಮೀಟರ್ ರಸ್ತೆಗಿರುವ ಎಷ್ಟು ದುಡ್ಡಾದರೂ ಇಂಜಿನಿಯರ್ನು ಕರ್ಕೊಂಡ್ಬಂದಿದ್ದಾರೆ, ಯಾರನ್ನ ಹೇಮಂತ್ ಇಂಜಿನಿಯರ್ನ ಜೊತೆಯಲ್ಲೇ ಶಾಸಕರು ಕರ್ಕೊಂಡು ಬಂದಿದ್ದಾರೆ. ಬಂದು ಹೇಳಿದ್ದಾರೆ ಈ ರಸ್ತೆನ ನಿಲ್ಸಪ್ಪ, ಈ ಕಾಮಗಾರಿನ ನಿಲ್ಲಿಸಿ, ನಿಲ್ಲಿಸಿಬಿಟ್ಟು ಅವರಿಗೆ ಚರಂಡಿ ಮಾಡಿ, ಚರಂಡಿ ಬಂದು ಇದ್ದ ನಿಮ್ಮ ದುಡ್ಡಲ್ಲಿ ಚರಂಡಿ ಮಾಡಿ, ಬಾಕಿ ಇದಕ್ಕೆ ಎಷ್ಟಾಗುತ್ತೆ ಆ ಅನುದಾನ ನಾನು ಕೊಡ್ತೀನಿ ಅಂತ. ಆಗ ಶಾಸಕರ ಮಾತಿಗೂ ಬೆಲೆ ಇಲ್ಲ. ಎರಡು ಸಲ ಕಾಮಗಾರಿ ಶಾಸಕರು ನಿಲ್ಲಿಸಿದ್ದಾರೆ, ಫೋನ್ ಮಾಡಿ ಕಮಿಷನರ್ಗೆ ಫೋನ್ ಮಾಡಿ ಹೇಳಿದ್ದಾರೆ ಆ ರೀತಿ ಮಾಡಬೇಡಿ ಅಲ್ಲಿ ನಿಲ್ಲಿಸಿ ಅಂತ. ಇದು ಬಂಡತನದಿಂದ, ಇದು ಬೇಕು ಅಂತ ಮಾಡಿರೋದು, ದುರುದ್ದೇಶದಿಂದ. ಅಪ್ಪಣ್ಣನವರು ಹೇಳ್ತಾರೆ ಕರೆದ್ರೆ ಬರೋದಿಲ್ಲ, ಫೋನ್ ಅಂತ ಅವ್ರು ಬರೋದಿಲ್ಲ. ಈಗ ನಾವು ಎಲ್ಲರೂ ಅರ್ಜಿ ಕೊಟ್ಟ ಮೇಲೆ ನಾವೊಬ್ರು ಸಪ್ರೇಟಾಗಿ ಅರ್ಜಿ ಕೊಡ್ಬೇಕಿತ್ತ? ಒಂದು ಲೇಔಟ್ ಅಂತ ಹೇಳೋಕೆ ಬಾಕಿ ಆಗೋ ಲೇಔಟ್ ಅಲ್ವಾ ಇದು? ಒಂದು ರೀತಿ ದುರುದ್ದೇಶ ಇದು. ಬೇಕು ಏನು ನಾವು ನಗರಸಭೆಯಲ್ಲಿ ಏನು ಮಾಡಿದ್ರು ನಡೀತದೆ, ನಮ್ಮನ್ನು ಯಾರು ಕೇಳೋರಿಲ್ಲ ಅಂತ ಹೇಳಿಯೇ ಈ ರೀತಿ ಮಾಡಿರೋದು. ಈಗ ಅಧ್ಯಕ್ಷರು ಒಂದ್ಸಲಿ ಬರ್ಬೋದಿತ್ತಲ್ಲ, ಕನಿಷ್ಠ ಸೌಜನ್ಯಕ್ಕಾದ್ರೂ ಅಧ್ಯಕ್ಷರು ಉಪಾಧ್ಯಕ್ಷರು ಬರ್ಬೋದಿತ್ತಲ್ಲ. ಇದಕ್ಕೆ ಪ್ರತಿಯೊಬ್ಬ ನಗರಸಭಾ ಸದಸ್ಯರುಗಳು ಹೊಣೆಗಾರರು. ಯಾಕೆಂದ್ರೆ ಅದೊಂದು ಒಂದು ರಸ್ತೆಗೆ ಒಂದು ಕಾಮಗಾರಿ ಆಗುವಾಗ ಎಲ್ಲರಿಗೂ ಅದು ಮಾಹಿತಿ ಇರುತ್ತಲ್ಲ. ಒಂದು ಮನೆನ ಬಿಟ್ಟು ನೀವು ಯಾಕೆ ಈಗ ರೀತಿ ಮಾಡಿದ್ರಿ ಅಂತೇಳಿ ಅವರು ಚ ಕೇಳ್ಬೋದಲ್ಲ ಸಭೆಗಳಲ್ಲಿ. ಅದು ಕೇಳೋದಿಲ್ಲ ಅವರಿಗೆ. ಸಭೆಯಲ್ಲಿ ಯಾವುದು ಒಂದು ಬಿಲ್ಡಿಂಗ್, ಅಕ್ರಮ ಬಿಲ್ಡಿಂಗ್, ಇನ್ನೊಬ್ರು ಮೀನ್ ಮಾರ್ಕೆಟ್, ಅದು ಬಿಟ್ರೆ ಈ ಮೂಲಭೂತ ಸೌಲಭ್ಯ ಜನರಿಗೆ ಕೊಡೋಣ ಅಂತ ಹೇಳೋ ಪರಿಜ್ಞಾನ ಅಂತ ಅವರಿಗೆ ನಿಜವಾಗಿಯೂ ಇಲ್ಲ. ಇದ್ದಿದ್ರೆ ಅಧ್ಯಕ್ಷರು ಬರ್ತಾ ಇದ್ರು, ಉಪಾಧ್ಯಕ್ಷರು ಬರ್ತಾ ಇದ್ರು, ಯಾಕೆ ಬರ್ಲಿಲ್ಲ? ಬರ್ಬೇಕಿತ್ತಲ್ವಾ? ಈ ರೀತಿ ಆಗುವಾಗ ನಾವು ನೋವಾಗುವಾಗ ನಾವು ಮಾಧ್ಯಮದ ಮುಂದೆ ಹೇಳ್ಕೊಳ್ಳೋದು ಇನ್ಯಾರ ಹತ್ರ ಹೇಳ್ಕೊಳ್ಬೇಕು? ಇಲ್ಲಿ ನಾವು ಮಾಧ್ಯಮವನ್ನು ಪ್ರಚಾರಕ್ಕಾಗಿ ಕರೆದಿಲ್ಲ, ನಮಗಷ್ಟೊಂದು ನೋವಾಗಿದೆ. ನಾವು ಕಂದಾಯ ಕಟ್ತೀವಿ, ಪ್ರಾಮಾಣಿಕ ಕಂದಾಯದಾರರು. ನಮ್ ನಾನು ಅವತ್ತು ಇವರು ಕಾಂಕ್ರೀಟ್ ಹಾಕೋ ಕಣ್ಣೀರು ಹಾಕಿದ್ದೀನಿ, ಯಾಕಂದ್ರೆ ನನಗೆ ಎಷ್ಟು ನೋವಾಗಿದೆ. ಆಗ ನಾವು ನಾವೊಂದು ಮನೆಯವರೇ, ನಾವು ಪಾಕಿಸ್ತಾನದಿಂದ ಬಂದವರ, ನಾವು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲೇ ಮದುವೆ ಆಗಿ ಇಲ್ಲಿನ ಮೂಲ ನಿವಾಸಿಗಳು ನಾವು. ನಮಗೆ ಈ ರೀತಿ ಮಾಡುವಾಗ ನೋವಾಗೋದಿಲ್ವಾ? ಇವತ್ತು ಅಧ್ಯಕ್ಷನ ಮನೆಗೆ ಆ ಕಡೆ ಹಾಕಿ ಈ ಕಡೆ ಹಾಕಿ ಅವರಿಗೆ ಮಾಡದಿರ ಅವ್ರು ಸುಮ್ಮನೆ ಇರ್ತಿದ್ರು. ಬಿಜೆಪಿ ಅವರೇ, ಪ್ರತಿಯೊಂದು ಬಿಜೆಪಿಯವರು ಅವು ಇಲ್ಲೆಲ್ಲ ಮಾಡಿ ಅವರ ಮನೆಗೆ ಮಾಡದಿದ್ರೆ ಬಂದ ಕೆಲಸಗಾರನ ಅವರು ಒಡೆದು ಓಡಿಸ್ತಾ ಇದ್ರು. ನಾವು ಆ ರೀತಿ ಮಾಡ್ಲಿಲ್ಲ. ಕೆಲಸಗಾರರ ತಪ್ಪಿಲ್ಲ ಇಲ್ಲಿ, ತಪ್ಪಿರೋದು ಯಾರ್ದು? ನಗರಸಭೆಯವ್ರದ್ದು. ಅಧ್ಯಕ್ಷ, ಉಪಾಧ್ಯಕ್ಷ, ನಗರಸಭೆ ವಾರ್ಡ್ ಸದಸ್ಯ ಮತ್ತು ಪ್ರತಿಯೊಬ್ಬ ಸದಸ್ಯಂದು. ನಮ್ಮ ಪಕ್ಕದಲ್ಲಿ ಒಬ್ಬರು ನಾಮನಿರ್ದೇಶನ ಸದಸ್ಯರಿದ್ದಾರೆ, ಅವ್ರಿಗೆ ಹೇಳಿ ನಿಲ್ಲಿಸಬೋದಿತ್ತಲ್ಲ. ಶಾಸಕರು ಹೇಳಿದ್ದಾರೆ ಮಾಡೋದು ಬೇಡ ಅಂತೇಳಿ, ಯಾಕೆ ಮಾಡ್ಲಿಲ್ಲ? ಇಲ್ಲಿ ಎಲ್ಲಾರು ಇದೆ, ಕಾಂಗ್ರೆಸ್ ಇದೆ, ಬಿಜೆಪಿ ಇದೆ. ಬಿಜೆ ಕಾಂಗ್ರೆಸ್ಸಿನ ಸದಸ್ಯ ರಾಜೇಶ್ ಯಲ್ಲಪ್ಪ ಮೀಟಿಂಗ್ ಅಲ್ಲಿ ಮಾತಾಡ್ತಾರೆ, ಎಂತ ಅಕ್ರಮ ಶೆಡ್, ಅಕ್ರಮ ಶೆಡ್ ಅಂತ. ಅವ್ರಿಗೆ ಇದು ಕಣ್ಣು ಕಾಣೋದಿಲ್ವಾ? ಅವ್ರನ್ನ ಜೊತೆಯಲ್ಲೇ ಕರ್ಕೊಂಡ್ ಬಂದಿದ್ದಾರೆ ಅವತ್ತು ಶಾಸಕರು. ಬನ್ನಿ ನೋಡಿ, ಈ ರಸ್ತೆನ ಮಾಡ್ಕೊಡಿ ಅವರಿಗೆ, ಇದು ನಿಲ್ಲಿಸಿ ಈ ಕಾಮಗಾರಿನ. ಒಂದೇ ಸಲ ರಸ್ತೆ ಮಾಡಿ ಅಂತ ಹೇಳಾಗ ಅವರ ಮುಂದೆ ಎಲ್ಲರೂ ಜೈಕಾರ ಹಾಕಿಬಿಟ್ಟು ಹೋದ್ರು.
ಆರಂಭದಲ್ಲಿ ಈ ರಸ್ತೆಯಲ್ಲಿ ಅರ್ಧಂಬರ್ಧ ಕಾಮಗಾರಿ ನಡೆಸುತ್ತಿದ್ದ ಬಗ್ಗೆ ಚಿತ್ತಾರದಲ್ಲಿ ಸಮಗ್ರ ವರದಿ ಪ್ರಸಾರವಾಗಿತ್ತು. ಆ ಸಂದರ್ಭ ಈ ಕಾಮಗಾರಿ ನಗರಸಭೆಯದೋ ಶಾಸಕರ ನಿಧಿಯದೋ ಎಂಬುದು ಸ್ವತಃ ನಗರಸಭಾ ಅಧಿಕಾರಿಗಳು ಮತ್ತು ವಾರ್ಡ್ ಸದಸ್ಯರ ಮಧ್ಯೆ ಗೊಂದಲವಿತ್ತು. ಇದೇ ರಸ್ತೆಗೆ ಹೊಂದಿಕೊಂಡಂತೆ ನಗರೋತ್ಥಾನ ಯೋಜನೆಯಡಿ ನಿರ್ಮಾಣವಾದ ಇನ್ನೊಂದು ಕಾಂಕ್ರೀಟ್ ರಸ್ತೆ ಅಯೋಮಯವಾಗಿದೆ. ಹೊಸ ಕಾಂಕ್ರೀಟ್ ರಸ್ತೆಗೆ ಜೋಡಣೆಯಾಗಬೇಕಿದ್ದ ರಸ್ತೆಯ ಅಂಚಿನಲ್ಲಿ ಕಲ್ಲುಗಳನ್ನು ಪೇರಿಸಿ ವಾಹನಗಳು ಸಂಚರಿಸುವಂತಾಗಿದೆ. ಇಲ್ಲೂ ರಸ್ತೆಗೆ ಯಾವುದೇ ಚರಂಡಿ ವ್ಯವಸ್ಥೆ ಇಲ್ಲ. ತಮ್ಮ ಮೂಗಿನ ನೇರಕ್ಕೆ ಕ್ರಿಯಾ ಯೋಜನೆ ರೂಪಿಸಿ ತಮ್ಮಿಷ್ಟದಂತೆ ಕಾಮಗಾರಿ ನಡೆಸುತ್ತಿರುವ ಕೌನ್ಸಿಲರ್ಗಳು ಮತ್ತು ಅಧಿಕಾರಿಗಳು ಜನರ ಮನವಿಗೆ ಸ್ಪಂದಿಸುತ್ತಿಲ್ಲ, ಯಾವುದೇ ಫೋನ್ ಕರೆಗೂ ಸಿಗುತ್ತಿಲ್ಲ ಎಂಬುದು ಸ್ಥಳೀಯರ ಆರೋಪ.
ಮಾಡಿ ಕೊಡ್ತೀವಿ ಸರ್, ಹಾಗೆಲ್ಲ ಸರ್. ಒಳಗೆ ಹೋದ್ಮೇಲೆ ಇವರು ಎಲ್ಲ ಒಳಗೆ ಒಳಗೆ ಸೇರಿ ಇದು ಮಾಡಿರೋದು, ನಮಗೆ ನೋವಾಗಿದೆ. ಇದನ್ನ ನಾವು ಪ್ರಶ್ನಿಸ್ತೀವಿ. ಇವರು ಈಗ ಒಂದು ವಾರದೊಳಗೆ ಈಗ ಇಲ್ಲಿ ಇಷ್ಟು ಮೋರಿ ಮಾಡಿದ್ದಾರೆ, ಇಲ್ಲಿ ಈಗ ಇನ್ನು ಮಣ್ಣು ತುಂಬಿಸಿ ಹೋಗ್ತಾರೆ. ನಾವು ಇನ್ನು ಕೈಯಿಂದ ದುಡ್ಡು ಹಾಕಿ ಮಾಡಬೇಕು. ಇದಕ್ಕೆ ಅವರು ಕಾಂಕ್ರೀಟ್ ಮಿಶ್ರ ಜಲ್ಲಿ ಹಾಕಿ ನಮಗೆ ಮಾಡಿಕೊಡ್ಬೇಕು. ನಮ್ಮ ಮನೆ ಗಂಟ ಸದ್ಯಕ್ಕೆ ತಾತ್ಕಾಲಿಕವಾಗಿ ಕಾಂಕ್ರೀಟ್ ಮಿಶ್ರಿತ ಜಲ್ಲಿ ಹಾಕಿ ಅವರು ಹೋಗ್ಬೇಕು. ಸದ್ಯ ನಮಗೆ ನಾಚಿಕೆ ಆಗ್ತದೆ ಮೇಡಮ್. ಪ್ರತಿಯೊಬ್ಬರು ಬಂದು ಕೇಳ್ತಾರೆ, ಯಾಕೆ ನಿಮ್ಮ ಮನೆ ಮಾಡಿಲ್ಲ, ಯಾಕೆ ನಿಮ್ಮ ಮನೆ ಮಾಡಿಲ್ಲ. ನಾನು ಮೊನ್ನೆ ಒಂದು ಆಟೋ ಆಟೋ ಡ್ರೈವರ್ಗೆ ಹೇಳಿದೆ, ನಾವು ಪಾಕಿಸ್ತಾನದಿಂದ ಬಂದಿದ್ದಪ್ಪ, ನಮಗೆ ಮಾಡೋದಿಲ್ಲ ಅಂತ. ಇನ್ನೇನು ಹೇಳ್ಬೇಕು ಹೇಳಿ ನಾವು? ನಮಗೂ ನೋವಾಗೋದಿಲ್ವಾ? ನಾವು ಕಂದಾಯ ಕಟ್ಟದಿದ್ರೆ ಓಕೆ, ನಾವು ಪ್ರತಿಯೊಂದು ಒಂದು ದಿವ್ ಪ್ರತಿ ವರ್ಷ ಒಂದು ಡೇಟ್ ಮಿಸ್ ಮಾಡೋದಿಲ್ಲ, ಆ ಕಂದಾಯವನ್ನು ಕರೆಕ್ಟ್ ಟೈಮಿಗೆ ಕಟ್ತೀವಿ. ಹೋಮ್ ಸ್ಟೇಗೆ ನಾವು ಮೂರು ಮೂರು ಸಾವಿರ ರೂಪಾಯಿ ಕಟ್ಟಿದ್ದೀವಿ. ನಾವು ವ್ಯಾಪಾರ ಮಾಡಿಲ್ಲ ಮೇಡಮ್, ದಸರಾದಿಂದ ನಾವು ಬಿಸ್ನೆಸ್ಸೇ ಮಾಡಿಲ್ಲ. ಯಾಕೆ ಅಂತ ಹೇಳಿದರೆ ಆ ಕೆಸರು ತೀರಾ ನಮ್ಮ ಮನೆಗೆ ಬರ್ತದೆ. ಆ ಬಂದಾಗ ನಮ್ಮ ಟೈಲ್ಸ್ ಹೋಗ್ತದೆ. ಯಾಕೆಂದ್ರೆ ನಾವು ಕಷ್ಟಪಟ್ಟು ಕಟ್ಟಿದ ಮನೆ, ಯಾರ ತಲೆ ಹೊಡೆದು ಕಟ್ಟಿದ ಮನೆ ಅಲ್ಲ ಇದು, ಬ್ಯಾಂಕ್ ಸಾಲ ಮಾಡಿ ಕಟ್ಟಿದ ಮನೆ ಇದು. ಆಗ ಅದು ಕೆಸರು ಬಿದ್ದ ಹಾಳಾಗ್ತದೆ ಅಂತೇಳಿ ಈ ಬಾರಿ ನಾವು ದಸರಕ್ಕೆ ಹಾಕೇ ಇಲ್ಲ. ಕಳೆದ ಡಿಸೆಂಬರ್ ಇಪ್ಪತ್ತ ನಾಲ್ಕಕ್ಕೆ ರಸ್ತೆ ಕಾಮ ಇವ್ರು ಮಾಡಿದ್ರು, ಅರ್ಧಕ್ಕೆ ಮಾಡಿ ಹೋದ್ರು. ಆವಾಗ ನಾವು ಸ್ಯಾಕ್ರಿಫೈ ಮಾಡಿಲ್ವಾ? ಅವತ್ತು ನಾನು ಕೇಳಿದೆ, ನಮಗೆ ರಸ್ತೆ ಇಲ್ವಾ ಅಂತ. ಏನಂದ್ರು ಅವರು, ನಿಮಗೆ ಮುಂದಿನ ಸಲ, ಈ ಈ ಸಲ ಕೇಳುವಾಗ ಇನ್ನು ಮುಂದಿನ ಸಲ, ಏನು ಮೂಗಿಗೆ ತುಪ್ಪ ಸವರೋದು ಇವರು. ಆಗ ನಾವು ಎಷ್ಟು ಅಂತ ಒಬ್ಬ ಮನುಷ್ಯನಿಗೆ ತಾಳ್ಮೆ ಇರುತ್ತೆ. ಮಿತಿ ಮೀರಿ ಹೋದ್ರೆ ಜನ ರೋಷದ್ದು ಇವ್ರನ್ನ ಬಡ್ದು ಹೊಡೆದು ಓಡಿಸ್ತಾರೆ. ಇವ್ರಿಗೆ ಯಾರಿಗೂ ಜವಾಬ್ದಾರಿ ಇಲ್ಲ ಅಂದ್ರೆ ಎಲ್ಲ ರಾಜೀನಾಮೆ ಕೊಟ್ಟು ಹೋಗ್ಲಿ ಮೇಡಮ್. ಈ ರೀತಿ ಇವ್ರು ಮಾಡ್ಬೇಕಾಗಿಲ್ಲ. ಇನ್ನು ಒಳ್ಳೆ ಪ್ರಜ್ಞಾವಂತ ಮತದ ಇವ್ರು ಬರ್ತಾರ ಪ್ರತಿನಿಧಿಗಳು, ಯಾರಾದ್ರೊಬ್ರು ಬಂದು ಮಾಡ್ತಾರೆ. ಇಷ್ಟೇ ನಾನು ಮಾಧ್ಯಮದ ಮುಖಾಂತರ ಹೇಳ್ತಿರೋದು. ನಮಗೆ ನ್ಯಾಯ ಬೇಕು. ಇದಕ್ಕೆ ಇಲ್ಲಿ ಇವ್ರು ಬರಲೇಬೇಕು. ಯಾರು ಅಧ್ಯಕ್ಷನೂ ಬರಬೇಕು, ಉಪಾಧ್ಯಕ್ಷನೂ ಬರಬೇಕು, ನಗರಸಭೆ ಇವನು ವಾರ್ಡ್ ಸದಸ್ಯರಾದ ಅಪ್ಪಣ್ಣನವರು ಬರಬೇಕು. ಶಾಸಕರ ಮಾತಿಗೆನೇ ಬೆಲೆ ಇಲ್ಲದ ಮೇಲೆ ಇವ್ರು ಇನ್ಯಾರ ಮಾತಿಗೆ ಬೆಲೆ ಕೊಡ್ತಾರೆ? ಶಾಸಕರು ಎರಡು ಬಾರಿ ಫೋನ್ ಮಾಡಿ ನಿಲ್ಸಿದ್ದಾರೆ, ಬೇಡ ಮಾಡಬೇಡಿ, ಅದು ಅವ್ರಿಗೆ ಗೊತ್ತಾಗಿದೆ ಇದಾಗ್ತದೆ, ಗಲಾಟೆ ಆಗ್ತದೆ ಅಂತ. ಆಗ ಅವ್ರು ಕರ್ ಖುದ್ದು ಶಾಸಕರು ಬಂದಿದ್ದಾರೆ. ಆಗ ಅವರ ಮಾತಿಗೆ ಬೆಲೆ ಇಲ್ಲ ಅಂತ ಹೇಳಿದ್ರೆ ಇನ್ಯಾರನ್ನ ನಾವು ಕೇಳೋದು? ಶಾಸಕರಿಗೆ ಬೆಲೆ ಇರ್ಬೇಕಲ್ವಾ? ಇದಕ್ಕೆ ನಾನು ಮಾಧ್ಯಮದ ಮುಖಾಂತರ.
ಅರ್ಧಂಬರ್ಧ ಕಾಂಕ್ರೀಟ್ ರಸ್ತೆ ಮಾಡುವ ಬದಲು ಅದೇ ಹಣವನ್ನು ಬಳಸಿಕೊಂಡು ವಾರ್ಡಿನಲ್ಲಿ ಡಾಮರು ರಸ್ತೆಯನ್ನೇ ಸುಂದರವಾಗಿ ಮಾಡಿ ಮುಗಿಸಬಹುದಿತ್ತು ಎಂದು ಸ್ಥಳೀಯರು ಹೇಳುತ್ತಾರೆ. ವಾರ್ಡ್ ಸದಸ್ಯರು ಅಥವಾ ನಗರಸಭೆ ರಸ್ತೆಯಲ್ಲೂ ರಾಜಕೀಯ ಮಾಡಿತೇ? ಈ ಬಗ್ಗೆ ಉತ್ತರಿಸಬೇಕಾದ ವಾರ್ಡ್ ಸದಸ್ಯ ಅಪ್ಪಣ್ಣ ಚಿತ್ತಾರಕ್ಕೆ ಸಿಗಲೇ ಇಲ್ಲ. ಬೆಳಿಗ್ಗೆ ಸಮಾರಂಭವೊಂದರಲ್ಲಿ ಇರುವುದಾಗಿ ಹೇಳಿದ್ದ ಅವರು ಸಂಜೆ ಫೋನ್ ಸ್ವಿಚ್ ಆಫ್ ಮಾಡಿಕೊಂಡಿದ್ದರು. ಒಟ್ಟಿನಲ್ಲಿ ಕುಲಗೆಟ್ಟ ರಸ್ತೆಗಳಿಗೆ ನಗರಸಭೆ ವತಿಯಿಂದ ದುರಸ್ತಿ ಭಾಗ್ಯ ಒದಗಿ ಬಂದರೂ ಕಾಮಗಾರಿಯಂತೂ ವೈಜ್ಞಾನಿಕವಾಗಿ ನಡೆಯುತ್ತಿಲ್ಲ ಎಂಬುದು ನೀರಿನಷ್ಟೇ ಸತ್ಯ.